ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಸರ್ವ ❤ಮಂಗಳ ❤ಮಾಂಗಲ್ಯ ಕಥೆಯ ಐವತ್ತೆರಡನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಧಾರಿಣಿ ಯಾರಮ್ಮ? ಕೂತಲ್ಲಿಂದಲೇ ಕೇಳಿದರು ಶ್ಯಾಮ್. ಅತ್ತೆ ಮಾವ ಎಲ್ರೂ ಇಲ್ಲಿ ಬನ್ನಿ, ಯಾರು ಬಂದಿದ್ದಾರೆ ನೋಡಿ ಎಂದು ಸಂಭ್ರಮದಿಂದ ಉಸುರಿದವಳು ಗಮ್ಯ ಎಂದು ಉದ್ಗಾರ ತೆಗೆದರೆ, ಹೇಗಿದ್ದೀಯ ಧಾರಿಣಿ ನಗುತ್ತಲೇ ಕೇಳಿದಳು ಗಮ್ಯ. ನಾನು ಚೆನ್ನಾಗಿದ್ದೀನಿ ಗಮ್ಯ ಎಂದವಳ ಕಣ್ಣುಗಳು ಅವಳ ಪಕ್ಕ ನಿಂತಿದ್ದವನ ಮೇಲೂ ಹೋಗಿತ್ತು. ಅಣ್ಣ ಹೇಗಿದ್ದೀರಾ ಕೇಳಿದಳು. ನೋಡಿ ಹೀಗಿದ್ದೀನಿ ಎಂದು ನಸುನಕ್ಕನು ತನವ್. ಅಷ್ಟರಲ್ಲಿ ಮನೆಯವರೆಲ್ಲರೂ ಅಲ್ಲಿ ಜಮಾಯಿಸಿದರು. ಅವರೆಲ್ಲರಿಗೂ ಮನೆ ಮಗಳು ಅಳಿಯನನ್ನು ಕಂಡು ಎಲ್ಲಿಲ್ಲದ ಖುಷಿಯಾಗಿತ್ತು. ರಾಮ್ ನೀಲಾರವರ ಖುಷಿಗೆ ಪಾರವೇ ಇರಲಿಲ್ಲ. ಪಾರ್ಥ ಪ್ರಣವ್ ಇಬ್ಬರ ಮುಖದಲ್ಲೂ ನಗು ಮೂಡಿತ್ತು ಮುದ್ದಿನ ಅಕ್ಕನನ್ನ ಕಂಡು. ಅವರಿಬ್ಬರಿಗೂ ಆರತಿ ಮಾಡಿ ಒಳ ಕರೆಸಿಕೊಂಡಿದ್ದರು ನೀಲಾ ಹಾಗೂ ಮೇಘರವರು. ಅಕ್ಕ, ನೀವು ತನವ್ ಅಣ್ಣನನ್ನ ಮದುವೆ ಆದ್ಮೇಲೆ ಸ್ವಲ್ಪ ಸಣ್ಣ ಆದ್ರಂತಲ್ವಾ? ಅಣ್ಣ ನಿಮ್ಮನ್ನ ಚಂದ ನೋಡಿಕೊಳ್ತಿಲ್ಲ ಅನ್ಸುತ್ತೆ ಎಂದಳು ಭ್ರಮ ತನವ್ನತ್ತಲೇ ನೋಟ ಬೀರಿ. ಅಯ್ಯೋ ಯಾಕಮ್ಮ ತಂಗಿ, ನಿನಗೆ ನಿನ್ನ ಬಡಪಾಯಿ ಅಣ್ಣ ಚೆನ್ನಾಗಿರೋದು ಇಷ್ಟ ಇಲ್ವಾ? ಹೆದರಿದಂತೆ ಕೇಳಿದನು ತನವ್. ಅವನ ಮಾತಿಗೆ ನಸುನಕ್ಕಳು ಗಮ್ಯ. ನೀವು ಮನೆಗೆ ಬಂದಿದ್ದು ತುಂಬ ಖುಷಿಯಾಯಿತು ಎಂದರು ಶ್ಯಾಮ್. ನೀವಿಬ್ರು ಯಾವಾಗ ಮನೆಗೆ ಬರ್ತೀರೋ, ನಾವು ಯಾವಾಗ ನಮ್ಮನೆ ಮಗಳನ್ನ ನೋಡ್ತೀವೋ ಅಂತ ಕಾಯ್ತಾ ಇದ್ವಿ, ಕೊನೆಗೂ ಬಂದ್ರಲ್ಲ ಹೇಳಿದರು ಮೇಘ. ಅಂದಹಾಗೆ ಆಫೀಸ್ ಕೆಲಸ ಹೇಗನ್ನಿಸ್ತಾ ಇದೆಯಪ್ಪ ತನವ್? ಏನೂ ಸಮಸ್ಯೆ ಇಲ್ಲ ತಾನೆ? ಹಾಗೇನಾದರೂ ಇದ್ರೆ ನಿನ್ನ ಬಾಮೈದನ ಹತ್ರ ತಿಳಿಸು, ಅಲ್ಲೇ ಇರ್ತಾನಲ್ಲ ಎಂದು ನಸುನಕ್ಕರು ರಾಮ್. ಇಲ್ಲ ಮಾವ, ಹಾಗೆಲ್ಲ ಏನೂ ಸಮಸ್ಯೆ ಇಲ್ಲ. ಪಾರ್ಥ ಅವರು ತುಂಬ ಚೆನ್ನಾಗಿ ಎಲ್ಲ ಎಂಪ್ಲಾಯೀಸ್ಗಳನ್ನು ಕೂಡ ನೋಡಿಕೊಳ್ತಾ ಇದ್ದಾರೆ ಎಂದನು ತನವ್ ಕೃತಜ್ಞತಾ ಭಾವದಿಂದ. ಬಾವ, ಎಷ್ಟು ಸಲ ಹೇಳಿದ್ದೀನಿ ನಿಮಗೆ ನನ್ನನ್ನು ರೆಸ್ಪೆಕ್ಟ್ ಕೊಟ್ಟು ಅವರು ಇವರು ಅಂತೆಲ್ಲ ಕರಿಬೇಡಿ ಅಂತ. ಪಾರ್ಥ, ಬಾ ಹೋಗು ಅಂತಾನೆ ಅನ್ನಿ, ಆಗಲೇ ಚಂದ. ಈಗಿದು ಆಫೀಸ್ ಅಲ್ಲ, ನಾನು ನಿಮ್ಮ ಬಾಸ್ ಅಲ್ಲ ಎಂದು ನಸುನಕ್ಕನು ಪಾರ್ಥ. ಸರಿ, ನೀವುಗಳು ಮಾತಾಡ್ತಾ ಇರಿ, ನಾವು ಅಡುಗೆ ಕೆಲಸ ನೋಡ್ತೀವಿ. ತುಂಬ ದಿನ ಆದಮೇಲೆ ಎಲ್ಲರೂ ಒಟ್ಟಿಗೆ ಸೇರಿದ್ದೇವೆ ಎಂದ ನೀಲಾರವರು ಅಡುಗೆ ಕೋಣೆಯತ್ತ ಹೋದರೆ ಮೇಘ, ಭ್ರಮ, ಧಾರಿಣಿ ಕೂಡ ಅವರ ಸಹಾಯಕ್ಕಾಗಿ ಹೋದರು. ಎಲ್ಲರ ಬಳಿಯೂ ಮಾತನಾಡಿದ ತನವ್ನ ಕಣ್ಣುಗಳು ಪ್ರಣವ್ನ ಮೇಲೆ ಹೋಗಿತ್ತು. ಮನೆಯಲ್ಲಿದ್ದ ಅಷ್ಟು ಸದಸ್ಯರು ಅವನ ಜೊತೆ ಆತ್ಮೀಯತೆಯಿಂದ ಮಾತಾಡಿದರು. ಆದರೆ ಪ್ರಣವ್ ಒಬ್ಬನನ್ನ ಬಿಟ್ಟು. ಅದನ್ನು ಗಮ್ಯ ಕೂಡ ಗಮನಿಸಿದ್ದಳು. ಇವನು ಪ್ರಣವ್, ನನ್ನ ದೊಡ್ಡ ತಮ್ಮ. ಧಾರಿಣಿ ಇವನ ಹೆಂಡತಿ ಎಂದು ತಾನೇ ಮುಂದಾಗಿ ಪರಿಚಯಿಸಿದವಳು, ನೀವು ಮಾತಾಡ್ತೀರಿ, ನಾನು ಬರ್ತೀನಿ ಎಂದವಳು ಬೇಕೆಂದೇ ಅವರಿಬ್ಬರನ್ನ ಬಿಟ್ಟು ಹೋಗಿದ್ದಳು. ಇಬ್ಬರಿಗೂ ಇರಿಸು ಮುರಿಸು, ಹೇಗೆ ಮಾತು ಆರಂಭಿಸಬೇಕು ಎಂದೇ ತೋಚುತ್ತಿಲ್ಲ.
ನಿನ್ನ ಧಾರಿಣಿ ಜೋಡಿ ತುಂಬ ಚೆನ್ನಾಗಿದೆ. You are very lucky. ನಿನ್ನ ಹೆಂಡತಿ ತುಂಬ ಬುದ್ಧಿವಂತೆ, ಜೊತೆಗೆ ತುಂಬ ಒಳ್ಳೆ ಹುಡುಗಿ ಎಂದು ತಾನೇ ಮುಂದಾಗಿ ಮಾತನಾಡಿದನು ತನವ್. ಅವನಿಗೆ ಅವನ ಮಾತು ಅಕ್ಷರಶಃ ಸತ್ಯ ಎನಿಸಿತ್ತು. ಆಕೆ ಬುದ್ಧಿವಂತೆ ಎಂದು ಗಮ್ಯಳ ವಿಷಯದಲ್ಲಿ ರಾಮ್ರವರನ್ನು ಒಪ್ಪಿಸಿದ ಪರಿಯಲ್ಲೇ ಅವನಿಗೆ ತಿಳಿದು ಹೋಗಿತ್ತು. ಸುಮ್ಮನೆ ನಸುನಕ್ಕವನು, ನಿಮ್ಮ ಪೇಷನ್ಸ್ನ ಮೆಚ್ಚಲೇಬೇಕು. ಅಕ್ಕ ತುಂಬ ಶಾರ್ಟ್ ಟೆಂಪರ್. ಅವಳ ಜೊತೆ ಜೀವನ ಮಾಡೋದು ಒಂದು ದೊಡ್ಡ ಟಾಸ್ಕೇ ಎಂದನು ಪ್ರಣವ್. ಅವನಿಗೂ ಏನು ಮಾತನಾಡಬೇಕು ಎಂದೇ ತೋಚುತ್ತಿಲ್ಲ. ಇದು ಸತ್ಯವಾದ ಮಾತು ಎಂದು ನಕ್ಕನು ತನವ್. ಅವನ ನಗುವಿನ ಜೊತೆ ತಾನೂ ಶಾಮೀಲು ಆದನು ಪ್ರಣವ್. ಮನೆ ಮಂದಿ ಎಲ್ಲ ಜೊತೆಗೂಡಿ ಊಟಕ್ಕೆ ಕುಳಿತರೆ ಊಟದ ನಡುವೆ ಉಪ್ಪಿನಕಾಯಿಯಂತೆ ಭ್ರಮಾಲ ಹಾಸ್ಯ ಚಟಾಕಿಗಳೂ ಇದ್ದವು. ಅವಳಿಗೆ ಜವಾಬು ನೀಡುವ ಕೆಲಸವನ್ನ ಮೇಘರವರು ಕೈಗೆತ್ತಿಕೊಂಡಿದ್ದರು. ಅಕ್ಕ ತುಂಬ ಪಾಪ ಆಗಿದ್ದಾಳೆ ಅನ್ಸುತ್ತೆ ಅಲ್ವಾ ದೊಡ್ಡಮ್ಮ, ಎಲ್ಲ ಭಾವನ ಪ್ರಭಾವ ಎಂದು ಪ್ರಣವ್ ತನವ್ನನ್ನು ಕಂಡು ಕಣ್ಣು ಹೊಡೆದರೆ ಗಮ್ಯಳ ಮುಖ ಊದಿಕೊಂಡಿತು. ಕೋಪ ಮಾಡಿಕೊಂಡಾಗ ಇನ್ನೂ ಮುದ್ದಾಗಿ ಕಾಣಿಸ್ತೀಯ ಅಕ್ಕ ನೀನು. ಪಾಪ ಭಾವ ಅದು ಹೇಗೆ ತಡ್ಕತಾರೋ ಪಾರ್ಥ ಅವನ ಮೇಲೆ ಕಾಲೆಳೆಯುವಾಗ ಹೇಳಿದರೆ ಗಮ್ಯಳ ಮುಖ ಲಜ್ಜೆಯಿಂದ ರಂಗೇರಿತ್ತು. ಒಟ್ಟಿನಲ್ಲಿ ಒಬ್ಬರ ಕಾಲನ್ನು ಮತ್ತೊಬ್ಬರು ಎಳೆಯುತ್ತಾ ಊಟ ಮಾಡುತ್ತಿದ್ದರೆ ನೀಲಾರವರ ಕಣ್ಣುಗಳು ತುಂಬಿ ಬಂದಿದ್ದವು. ಊಟ ಮುಗಿಸಿದ ನಂತರ ಎಲ್ಲರ ಜೊತೆಗೊಂದು ಫೋಟೋ ಕ್ಲಿಕ್ಕಿಸುವ ಮನದ ಅಭಿಲಾಷೆಯನ್ನು ಮುಂದಿಟ್ಟಳು ಗಮ್ಯ. ಅವಳ ಮಾತಿಗೆ ಮನೆಯವರು ಕೂಡ ಒಪ್ಪಿದ್ದರು. ಮನೆಯವರೆಲ್ಲರೂ ಒತ್ತೊತ್ತಾಗಿ ನಿಂತರೆ ದೂರದಲ್ಲಿ ನಿಂತಿದ್ದ ನೀಲಾರವರು ಒಳಗೊಳಗೆ ಮರುಗುತ್ತಿದ್ದರು. ನೀಲಾ, ನೀನ್ಯಾಕೆ ಅಲ್ಲಿ ನಿಂತಿದ್ದೀಯಾ, ನೀನು ಬಾ ಫೋಟೋಕ್ಕೆ ಎಂದು ಮಡದಿಯನ್ನ ಉದ್ದೇಶಿಸಿ ಮಾತನಾಡಿದರು ರಾಮ್. ಬೇಡ ರಾಮ್, ನನಗೆ ಇದರಲ್ಲೆಲ್ಲ ಆಸಕ್ತಿ ಇಲ್ಲ ಎಂದು ದೂರದಲ್ಲಿ ನಿಂತವರಿಗೆ ಮಗಳ ಖುಷಿಯನ್ನು ಹಾಳು ಮಾಡುವುದು ಇಷ್ಟ ಇರಲಿಲ್ಲ. ಆಂಟಿ ಬನ್ನಿ ಆಂಟಿ ಕರೆದಳು ಭ್ರಮ. ಅತ್ತೆ ಬನ್ನಿ, ನೀವು ಇಲ್ಲಾಂದ್ರೆ ಈ ಫೋಟೋ ಸಂಪೂರ್ಣ ಆಗಲ್ಲ ಎಂದು ಒತ್ತಾಯ ಮಾಡಿದಳು ಧಾರಿಣಿ. ಇದು ಫ್ಯಾಮಿಲಿ ಫೋಟೋ, ಇದರಲ್ಲಿ ಹೊರಗಿನವರು ಸೇರೋ ಅವಶ್ಯಕತೆ ಇಲ್ಲ ಕಟುವಾಗಿ ನುಡಿದಳು ಗಮ್ಯ. ಅವಳ ಮಾತು ಕೇಳಿ ದುಃಖ ಉಮ್ಮಳಿಸಿ ಬಂದಿತು ನೀಲಾರವರಿಗೆ. ಮನೆಯವರೆಲ್ಲರ ಖುಷಿಯು ಒಂದೇ ಕ್ಷಣದಲ್ಲಿ ಮಾಸಿ ಹೋಗಿತ್ತು. ಆದರೆ ಅವಳಿಗೆ ಎದುರಾಡುವ ಮನಸ್ಸನ್ನ ಯಾರೂ ಮಾಡಲಿಲ್ಲ. ಆ ಕ್ಷಣಕ್ಕೆ ಅವಳ ಕಪಾಳಕ್ಕೆ ಬೀಸಿ ಹೊಡೆಯುವಷ್ಟು ಕೋಪ ಬಂದಿತ್ತು ತನವ್ಗೆ. ನೊಂದು ಮೌನವಾಗಿ ನಿಂತಿದ್ದ ರಾಮ್ರವರಿಗೆ ಕಣ್ಣಲ್ಲೇ ಧೈರ್ಯ ತುಂಬಿದ್ದನು ತನವ್. ಈಗವರ ಪಾಲಿಗೆ ಅವನೊಬ್ಬನೇ ಆಶಾಕಿರಣ. ಮನದ ದುಗುಡವನ್ನು ಬದಿಗಿರಿಸಿ ಮನೆಯವರೆಲ್ಲರೂ ಅವಳ ಆಸೆಗೆ ಒತ್ತಾಯಿಸ್ ಒತ್ತಾಸೆಯಾದರು. ಕ್ಷಣ ಮಾತ್ರದಲ್ಲಿ ಆ ಕ್ಯಾಮೆರಾ ಸುಂದರವಾದ ಕುಟುಂಬದ ಚಿತ್ರಣವೊಂದನ್ನು ಸೆರೆ ಹಿಡಿದಿತ್ತು. ಮನೆಯವರ ಒತ್ತಾಯದ ಮೇರೆಗೆ ಒಂದು ದಿನದ ಮಟ್ಟಿಗೆ ಅಲ್ಲೇ ಉಳಿದುಕೊಳ್ಳುವ ನಿರ್ಧಾರ ಮಾಡಿದ್ದರು ತನವ್ ಹಾಗೂ ಗಮ್ಯ. ಆ ಒಂದು ದಿನದಲ್ಲಿ ತಾಯಿ ಮಗಳು ಇಬ್ಬರನ್ನೂ ಒಂದು ಮಾಡಬೇಕೆಂದು ದೃಢ ನಿರ್ಧಾರ ಮಾಡಿದ್ದನು ತನವ್.
ಅದರಂತೆ ಯೋಜನೆಯನ್ನು ಸಿದ್ಧಪಡಿಸಿಕೊಂಡಿದ್ದನು. ಗಮ್ಯ ಬರುವ ವೇಳೆಗೆ ಸರಿಯಾಗಿ ಆಲ್ಬಮ್ ಹಿಡಿದು ಕೂತಿದ್ದನು ತನವ್. ಅವಳನ್ನು ಕಂಡರೂ ಬೇಕು ಬೇಕೆಂದೇ ಕಾಣದಂತೆ ಮಾಡಿದನು. ಅವನು ಅಷ್ಟೊಂದು ಗಂಭೀರವಾಗಿರುವುದನ್ನು ಕಂಡವಳ ಕಣ್ಣುಗಳು ಅವನ ಕೈಯಲ್ಲಿದ್ದ ಆಲ್ಬಮ್ ಮೇಲೆ ಹೋಗಿತ್ತು. ತನವ್, ಯಾವುದದು ಆಲ್ಬಮ್? ಕೇಳಿದಳು ಅವನ ಕೈಯಲ್ಲಿದ್ದ ಆಲ್ಬಮ್ನನ್ನೇ ನೋಡುತ್ತಾ. ಇದಾ ಇದು ಎಂದವನು ಅದೇನೋ ನೆನಪಾದಂತೆ, ಈ ಆಲ್ಬಮ್ ಯಾರ್ದು ಅಂತ ಆಮೇಲೆ ಹೇಳ್ತೀನಿ. ಗಮ್ಯ, ಈ ತಾಯ್ತನ ಅನ್ನೋದು ಯಾಕಷ್ಟೊಂದು ಮಹತ್ವವಾದದ್ದು? ಒಂದು ಹೆಣ್ಣಿಗೆ ತಾಯ್ತನ ಅನ್ನೋದು ಅಷ್ಟೊಂದು ಮುಖ್ಯನಾ? ಕೇಳಿದನು ಗಮ್ಯವಾಗಿ ಗಂಭೀರವಾಗಿ. ಅವನ ಮಾತಿಗೆ ಒಂದು ಕ್ಷಣ ಅವಕಾದಳು ಗಮ್ಯ. ಯಾತಕ್ಕಾಗಿ ಈಗ ಆ ಪ್ರಶ್ನೆಯನ್ನೇ ಎತ್ತುತ್ತಿದ್ದಾನೆ ಎಂದು ಗೊತ್ತಾಗದೆ ಪೇಚಾಟಕ್ಕೆ ಸಿಲುಕಿಕೊಂಡಳು. ತನವ್, ಈಗ ಈ ಪ್ರಶ್ನೆನ ಯಾಕೆ ಕೇಳ್ತಾ ಇದ್ದೀಯಾ? ಕೇಳಿದಳು ಅವನನ್ನೇ ನೋಡುತ್ತಾ. ನೀನು ಮೊದಲು ಉತ್ತರ ಕೊಡು, ಆಮೇಲೆ ಹೇಳ್ತೀನಿ ಯಾಕೆ ಅಂತ ಎಂದನು ಗಂಭೀರವಾಗಿ. ಅಫ್ಕೋರ್ಸ್, ಒಂದು ಹೆಣ್ಣಿಗೆ ತಾಯ್ತನ ಅನ್ನೋದು ಬಹಳ ಮಹತ್ವವಾದದ್ದು. ಯಾವಾಗ ಒಂದು ಹೆಣ್ಣಿನ ಜೀವನ ಪರಿಪೂರ್ಣ ಆಗುತ್ತೆ ಅಂದರೆ ಅವಳು ಒಂದು ಮಗುವಿಗೆ ಜನ್ಮ ಕೊಟ್ಟಾಗ, ಅವಳು ಅಮ್ಮನ ಸ್ಥಾನಕ್ಕೆ ಬಡ್ತಿ ಹೊಂದಿದಾಗ ಅವಳ ಜೀವನ ಸಾರ್ಥಕ ಆಗುತ್ತೆ. ಈ ದೃಷ್ಟಿನಲ್ಲಿ ಪ್ರತಿಯೊಂದು ಹೆಣ್ಣಿಗೂ ತಾಯ್ತನ ಅನ್ನೋದು ತುಂಬಾ ಮುಖ್ಯ. ತಾಯ್ತನದ ಸುಖನ ಅನುಭವಿಸೋದು ಒಂದು ವಿವರಿಸಲಾಗದ ಅನುಭೂತಿ ಎಂದವಳ ಕಣ್ಣಲ್ಲೂ ತಾಯ್ತನದ ಆಸೆ ಇಣುಗಿತ್ತು. ವೆರಿ ಗುಡ್, ತುಂಬ ತಿಳ್ಕೊಂಡಿದ್ದೀಯಾ ಎಂದವನು. ಈಗ ನಾನೊಂದು ಇಂಟ್ರೆಸ್ಟಿಂಗ್ ಆಗಿರೋ ಸ್ಟೋರಿ ಹೇಳ್ತೀನಿ, ಕೇಳ್ತೀಯಾ? ಹುಬ್ಬುಗೂಡಿಸಿ ಕೇಳಿದನು. ಸ್ಟೋರಿನಾ ಎಂದು ಕಣ್ಣರಳಿಸಿದವಳು ಚಂಗನೆ ಹಾರಿ ಅವನ ಪಕ್ಕ ಬಂದು ಕೂತಳು. ಹ್ಞೂ, ಸ್ಟೋರಿನೇ, ಆದರೆ ಇದು ರಿಯಲ್ ಸ್ಟೋರಿ. ಇಪ್ಪತ್ತಾರು ವರ್ಷಗಳ ಹಿಂದೆ ನಡೆದಿರೋದು. ಒಂದು ಮಗುಗೋಸ್ಕರ ತನ್ನ ತಾಯ್ತನನ್ನೇ ಕಳ್ಕೊಂಡ ಮಹಾನ್ ತಾಯಿಯ ಕತೆ ಎಂದನು. ಆ ಕ್ಷಣಕ್ಕೆ ಆ ಕತೆ ತನ್ನ ಜೀವನಕ್ಕೇ ಸಂಬಂಧಪಟ್ಟಿದ್ದು ಎಂದು ಅವಳಿಗೆ ಹೊಳೆಯಲಿಲ್ಲ. It's very interesting, start ಮಾಡು ಎಂದಳು ಕುತೂಹಲದಿಂದ. ಏನು ಗೊತ್ತಾ, ಇಪ್ಪತ್ತಾರು ವರ್ಷಗಳ ಹಿಂದೆ ಒಂದು ಆಸ್ಪತ್ರೆ ವಾರ್ಡ್ನಲ್ಲಿ ಆಗ ತಾನೇ ಕಣ್ಣು ಬಿಟ್ಟಿದ್ದ ಎಳೆ ಮಗು ತುಂಬ ಜೋರಾಗಿ ಅಳ್ತಾ ಇತ್ತಂತೆ. ಪಾಪ ಆ ಮಗುನ ಸಮಾಧಾನ ಮಾಡಿ ಅದಕ್ಕೆ ಹಾಲು ಕುಡಿಸಬೇಕಾಗಿದ್ದ ಅದರಮ್ಮ ಆಗಲೇ ಆ ಮಗುನ ಬಿಟ್ಟು ಬಾರದ ಊರಿಗೆ ಹೋಗಿತ್ತು. ಮನೆಯವರೆಲ್ಲ ಅದೆಷ್ಟೇ ಸಮಾಧಾನ ಮಾಡೋದಕ್ಕೆ ನೋಡಿದ್ರು ಆ ಪುಟ್ಟ ಕಂದನನ್ನು ಸಂಭಾಳಿಸೋಕೆ ಆಗಲಿಲ್ಲ. ಆಗ ಆ ಕಂದಮ್ಮನನ್ನು ಎರಡು ಕೈಗಳು ಮೃದುವಾಗಿ ಎತ್ತಿಕೊಂಡಿತ್ತು. ಮಿರಾಕಲ್ ಏನಂದರೆ ಆ ಹೆಣ್ಣು ಮಗುನ ಎತ್ ಕೈಗೆತ್ತಿಕೊಂಡ ಕ್ಷಣದಲ್ಲೇ ಮಗು ಅಳೋದನ್ನು ನಿಲ್ಲಿಸಿ ನಗೋಕೆ ಸ್ಟಾರ್ಟ್ ಮಾಡ್ತಂತೆ. ಅದನ್ನು ನೋಡಿ ಮನೆಯವರಿಗೆಲ್ಲ ಆಶ್ಚರ್ಯ ಆಗೋಯ್ತಂತೆ. ಮಗುನ ಕೆಳಗಡೆ ಇಟ್ಟರೆ ಮತ್ತೆ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇತ್ತಂತೆ.
ಆದರೆ ಆ ಹೆಂಗಸು ಕೈಗೆ ಎತ್ತಿಕೊಂಡ ಮರುಕ್ಷಣದಲ್ಲೇ ಅದು ಅಳುನ ನಿಲ್ಲಿಸಿ ನಗ್ತಾ ಇತ್ತಂತೆ. ಆಗ ಆ ಹೆಂಗಸಿಗೆ ಮನೆಯವರಿಗೆಲ್ಲ ಒಂದು ವಿಷಯ ಅರ್ಥ ಆಯಿತು. ಆ ಮಗು ಆ ಹೆಂಗಸಿನ ಜೊತೆ ಇದ್ದರೆ ಮಾತ್ರ ಚೆನ್ನಾಗಿರೋದಂತ. ಅವರಿಗೆ ಆಗಿನ್ನೂ ಮದುವೆ ಆಗಿರಲಿಲ್ಲ. ಕೊನೆಗೆ ಆ ಮಗುಗೋಸ್ಕರ ಆಕೆ ತನ್ನ ಜೀವನದ ಮಹತ್ತರವಾದ ನಿರ್ಧಾರನ ತೆಗೊಂಡ್ಲು. ಅದೇನು ಗೊತ್ತಾ? ಹೆಂಡತಿ ಸತ್ತ ಗಂಡನ್ನ ಮದುವೆ ಆಗಿ ಆ ಮಗುಗೆ ತಾಯಿ ಆಗೋ ನಿರ್ಧಾರ. ಆಕೆ ಬೇರೆಯವರ ಥರ ಇನ್ನೊಂದು ಮಗು ಮಾಡ್ಕೊಳ್ಳಿಲ್ಲ, ಆ ಮಗುನ ಕಡೆಗಣಿಸಲಿಲ್ಲ. ಆಕೆಗೂ ನಿನ್ನ ಹಾಗೆ ಧಾರಿಣಿ ಹಾಗೆ ಈ ಪ್ರಪಂಚದ ಪ್ರತಿಯೊಂದು ಹೆಣ್ಣಿನ ಹಾಗೆ ತಾನು ತಾಯಿ ಆಗಬೇಕು, ತಾನು ತಾಯ್ತನದ ಸುಖನ ಅನುಭವಿಸಬೇಕು, ಎಲ್ಲ ಹೆಣ್ಮಕ್ಕಳ ಹಾಗೆ ತಾನು ಒಂದು ಮಗುವಿಗೆ ಜನ್ಮ ಕೊಡಬೇಕು, ಹೀಗೆಲ್ಲ ಸಾವಿರಾರು ಆಸೆ ಕನಸಿತ್ತು. ಆದರೆ ಆಕೆ ಆ ಮಗುಗೋಸ್ಕರ ಆ ಮಗುವಿನ ಮುಖದಲ್ಲಿ ನಗುವಿನ ಮಾಸ್ತಿ ಹೋಗೋ ಇರೋ ಥರ ನೋಡ್ಕೊಳ್ಳೋಕೆ ತನ್ನ ತಾಯ್ತನವನ್ನೇ ಕಳ್ಕೊಂಡ್ಳು. ಆ ಮಗು ಭವಿಷ್ಯಕ್ಕೋಸ್ಕರ ತನ್ನ ಭವಿಷ್ಯನ ಹಾಳು ಮಾಡಿಕೊಂಡ್ಳು. ತನ್ನ ಗರ್ಭನೇ ತೆಗೆಸಿಬಿಟ್ಲು. ಅವಳೇನೋ ಒಳ್ಳೆ ಉದ್ದೇಶ ಇಟ್ಕೊಂಡೇ ಹಾಗೆ ಮಾಡಿದ್ಲು. ಆದರೆ ನೋಡೋ ಸಮಾಜಕ್ಕೆ ಅವಳ ಉದ್ದೇಶ ಅರಿವಾಗಲಿಲ್ಲ. ತೂತು ಬಿದ್ದ ಮಡಕೆ ಮಗುಗೆ ಜನ್ಮ ಕೊಡೋಕೆ ಆಗದೇ ಇರೋ ಹೆಣ್ಣಿನ ಬರಡು ಜೀವನ, ಫಸಲು ಕೊಡದೆ ಮರುಭೂಮಿ, ಈ ಮೂರು ಒಂದೇ. ಅವಳು ಬಂಜೆ ಅಂತೆ, ಅವಳಿಗೆ ಮಗುನ ಹೆರೋ ಶಕ್ತಿ ಇಲ್ವಂತೆ, ಹೀಗೆಲ್ಲ ಸಾಲು ಸಾಲಾಗಿ ಜನರ ಬಾಯಿಯಿಂದ ಟೀಕೆ ಟಿಪ್ಪಣಿ ಬಂದಿತ್ತು. ಆದರೆ ಆಕೆ ಗಟ್ಟಿ ಮನಸ್ಸು ಮಾಡಿದ್ಲು, ಧೃತಿಗೆಡಲಿಲ್ಲ. ಯಾರು ಏನು ಬೇಕಾದರೂ ಹೇಳಿ, ನಾನು ಮಾತ್ರ ಸ್ವಂತ ಮಗುನ ಮಾಡ್ಕೊಳ್ಳಲ್ಲ ಅಂತ ತೀರ್ಮಾನ ಮಾಡಿದ್ಲು. ಆದರೆ ಅವಳ ಜೀವನದ ಹಾದಿ ಅಷ್ಟೊಂದು ಸುಲಭ ಆಗಿರಲಿಲ್ಲ. ಬೇರೆ ಹೆಣ್ಮಕ್ಳು ಶುಭ ಕಾರ್ಯದಲ್ಲಿ ತಮ್ಮ ತಮ್ಮ ಮಕ್ಕಳನ್ನ ಎತ್ತಿ ಮುದ್ದಾಡಿಸ್ತಾ ಇದ್ರೆ ತನಗೆ ಆ ಭಾಗ್ಯ ಇದ್ರೂ ಅದನ್ನು ಅನುಭವಿಸೋ ಹಾಗಿಲ್ವಲ್ಲ ಅಂತ ಅವಳ ಮನಸ್ಸು ಕೊರಗ್ತಾ ಇತ್ತಂತೆ. ಆದರೆ ಆ ಎಳೆ ಕಂದಮ್ಮನ ಮುಖದ ನೋಡಿದಾಗ ಆ ಮಗುವಿನ ನಗುವಿನ ಮುಖದ ಮುಂದೆ ನೋವೆಲ್ಲ ಮಂಜಿನ ಥರ ಕರಗಿ ಹೋಗ್ತಿತ್ತಂತೆ. ಅವತ್ತಿಂದ ಆ ಮಗುನೇ ಅವಳಿಗೆ ಎಲ್ಲನೂ ಆಗಿತ್ತು. ತನ್ನ ಸರ್ವಸ್ವವನ್ನೇ ಧಾರೆ ಎಳೆದ ಮುಚ್ಚಟೆಯಾಗಿ ಆ ಮಗುನ ಬೆಳೆಸಿದ್ಲು. ಮಲತಾಯಿ ಕೆಟ್ಟವಳನ್ನೋ ಮಾತನ್ನ ಸುಳ್ಳು ಮಾಡಿದ್ಲು. ಹೆತ್ತರೆ ಮಾತ್ರ ತಾಯಿ ಅಲ್ಲ, ತಾಯಿ ಥರ ಬೇರೆ ಮಕ್ಕಳಿಗೆ ಪ್ರೀತಿ ಕೊಡೋ ಹೆಣ್ಣು ಕೂಡ ತಾಯಿ ಅಂತ ಸಾಬೀತು ಮಾಡಿದ್ಲು. ಆದರೆ ಇಷ್ಟೆಲ್ಲ ತ್ಯಾಗ ಮಾಡಿದ ಆ ನಿಸ್ವಾರ್ಥಿ ತಾಯಿಗೆ ಕೊನೆಗೆ ಆ ಮಗುವಿಂದ ಸಿಕ್ಕಿದ್ದು ಅಪಮಾನ, ಅವಮಾನ, ಬರೀ ನೋವೇ. ಏನು ಮಾಡೋದು ಹೇಳು? ಬೆಳೀತಾ ಬೆಳೀತಾ ಮಕ್ಕಳು ತಂದೆ ತಾಯಿ ತಮ್ ತಮಗೋಸ್ಕರ ಮಾಡೋ ತ್ಯಾಗನೇ ಮರ್ತು ಬಿಡ್ತಾರಂತೆ. ಇನ್ನು ತನ್ನದಲ್ಲದ ತಾಯಿಯ ತ್ಯಾಗನ ಮರೆಯೋದು ಅಷ್ಟು ಕಷ್ಟನಾ ಎಂದವನು ತನ್ನ ಕತೆಗೆ ಪೂರ್ಣ ವಿರಾಮ ಹಾಕಿ ಅವಳನ್ನೇ ವಾರನೋಟದಿಂದ ಗಮನಿಸಿದನು. ಅವಳ ಮನದಲ್ಲಿ ಮೂಡಿದ ಭಾವತರಂಗಗಳು ಅವನ ಗಮನಕ್ಕೂ ಬಂದಿತ್ತು.
ದಿಗ್ಮೂಢಳಾಗಿ ಕೂತಿದ್ದವಳ ಕಣ್ಣುಗಳಲ್ಲಿ ಹನಿಗಳು ಜೊತೆಗೂಡಿ ಹೊರಗಿಣುಕಲು ತಯಾರಾಗಿವೆ. ಕಬ್ಬಿಣವನ್ನ ಕಾದಾಗಲೇ ಬಡಿದು ಬಗ್ಗಿಸಬೇಕು ಅಂದುಕೊಂಡವನು ಈಗ ಅದನ್ನ ಬಿಟ್ಟಾಕು. ಕಥೆ ಹೇಗಿತ್ತು? ಪುರಾತನ ಕಾಲದ ಗಾಂಧಾರಿ ಸ್ವಾರ್ಥದಿಂದ ನೂರ ಒಂದು ಜನ ಮಕ್ಳಿಗೆ ತಾಯಿಯಾದ್ರೆ, ನಮ್ಮ ಕಲಿಯುಗದ ಗಾಂಧಾರಿ ಒಂದೇ ಒಂದು ಮಗುವಿಗೆ ತಾಯಿಯಾಗಿ ನಿಸ್ವಾರ್ಥ ಸೇವೆಯಿಂದ ಜೀವನ ನಡೆಸಿದವಳು. ನಿಜವಾಗ್ಲೂ ಆಕೆ ಗ್ರೇಟ್ ಅಲ್ವಾ? ಅಷ್ಟೊಂದು ತ್ಯಾಗ ಮಾಡಿರೋ ಆಕೆ ಯಾರು ಅಂತ ತಿಳ್ಕೊಳ್ಳೋ ಕುತೂಹಲ ನಿನಗಿಲ್ವಾ? ಕೇಳಿದನು ಅವಳ ಬಳಿ. ಕಣ್ಣು ತುಂಬಿಕೊಂಡು ಅವನತ್ತ ದೀನವಾಗಿ ನೋಡಿದಳು. ಅವಳ ಭಾವನೆಯನ್ನ ಅರಿತವನಂತೆ ಮಡಚಿಟ್ಟಿದ್ದ ಆಲ್ಬಂನ ಹೊರಗೆ ತೆಗೆದವನು, ಈಕೆನೇ ಆ ಮಹಾತಾಯಿ ನೋಡು, ನಿನ್ ಜೀವನಕ್ಕೆ ಬಹಳ ಹತ್ತಿರವಾದವರು ಎಂದು ಅವಳ ಕೈಯಲ್ಲಿದ್ದ ಆಲ್ಬಮ್ ಇಟ್ಟರೆ ಅದರ ಮೇಲಿದ್ದದ್ದು ನೀಲಾರವರ ಫೋಟೋ. ಅದನ್ನ ಬಿಡಿಸಿ ನೋಡಿದವಳಿಗೆ ಮತ್ತೊಂದು ಅಚ್ಚರಿ ಕಾದಿತ್ತು. ತಾನು ಹುಟ್ಟಿದಾಗಿನಿಂದ ಹಿಡಿದು ಬೆಳೆದು ದೊಡ್ಡವಳಾಗುವವರೆಗಿನ ಎಲ್ಲ ಚಿತ್ರವೂ ಅದರಲ್ಲಿದ್ದವು. ತಾನು ಸಣ್ಣ ವಯಸ್ಸಿನಲ್ಲಿ ಆಡುತ್ತಿದ್ದ ಆಟಿಕೆಗಳ ಚಿತ್ರವೂ ಅದರಲ್ಲಿ ನಗುತ್ತಲಿತ್ತು. ಒಟ್ಟಿನಲ್ಲಿ ತನ್ನೆಲ್ಲ ಬಾಲ್ಯದ ದಿನಗಳ ಸುಂದರ ಕ್ಷಣಗಳು ಸುಂದರ ಭಾವನೆಯೊಂದಿಗೆ ಅದರಲ್ಲಿ ಹೆಣೆದಿದ್ದವು. ಅದೇಕೋ ಭಾವುಕಳಾದಳು ಹುಡುಗಿ. ಅವಳ ಕಣ್ಣಿನಿಂದ ಜಾರಿದ ಕಂಬನಿಯೊಂದು ತನ್ನನ್ನು ಎತ್ತಿಕೊಂಡು ನಿಂತಿದ್ದ ನೀಲಾರವರ ಫೋಟೋದ ಮೇಲೆ ಬಿದ್ದಿತ್ತು. ಅದರ ಮೇಲೆ ಮೃದುವಾಗಿ ಕೈಯಾಡಿಸಿದವಳು ಮಾತು.